ವೀಕ್ಷಕರೇ, Arunamba Creationsಗೆ ಸ್ವಾಗತ. ಈಗ ರುಚಿ ಸ್ವಲ್ಪ ಕಡಲೆಕಾಯಿ ಬೀಜದ ಜೊತೆಲಿ ಒಂದು ಸ್ವಲ್ಪ ರುಚಿಯನ್ನು ಬದಲಾಯಿಸೋಣ ಅಂತ ಅಂದ್ಬಿಟ್ಟು ಒಂದು ಕಪ್ ಆಗೋಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಚಟ್ನಿ ಪುಡಿ ಮಾಡೋಣ ಅಂತ ಈಗ ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಇದನ್ನು ಕೆಂಪಗಾಗೋವರೆಗೂ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೋಬೇಕಿದು ಕಡಲೆಕಾಯಿ ಬೀಜ ಚೆನ್ನಾಗಿ ಕೆಂಪಿಗೆ ಹುರ್ಕೋಬೇಕಾಗತ್ತೆ. ಕಡಲೆಕಾಯಿ ಬೀಜ ಹುರಿದಷ್ಟು ಚಟ್ನಿ ಪುಡಿ ತುಂಬ ಚೆನ್ನಾಗಿ ಬರುತ್ತೆ. ಸೀದೋಗೋ ಥರ ಹುರ್ಕೋಬಾರ್ದು. ಅದು ಎಷ್ಟು ಹುರ್ಕೋಬೇಕೋ ಅಲ್ಲಿವರೆಗೂ ಹುರ್ಕೊಬೇಕಾಗತ್ತೆ. ಕಡಲೆಕಾಯಿ ಬೀಜ ಹುರಿದಿದ್ದಾಗಿದೆ, ಒಂದು ತಟ್ಟೆ ಒಳಗೆ ಬಗ್ಗಿಸ್ಕೊಳ್ಳೋಣ. ಬೀಜ ನಾನು ಒಂದು ಕಪ್ ತೊಗೊಂಡ್ರೆ ಇನ್ನೊಂದು ಅದಕ್ಕೆ ಅರ್ಧದಷ್ಟು ನಾನು ತೊಗರಿಬೇಳೆಯನ್ನು ತೊಗೊತಿದ್ದೀನಿ. ಇದನ್ನು ಕೂಡ ಕೆಂಪಿಗೆ ಹುರ್ಕೊಂಬಿಡೋಣ. ಇದು ಹಾಕಿದ್ರೆ ಕಡಲೆಕಾಯಿ ಬೀಜ ಚಟ್ನಿ ಪುಡಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬರೀ ಕಡಲೆಕಾಯಿ ಬೀಜ ಹಾಕಿದ್ರೆ ಅಷ್ಟೊಂದು ನನಗೆ ಟೇಸ್ಟು ಸರಿ ಅನಿಸಲ್ಲ. ಅದಕ್ಕೋಸ್ಕರ ನಾನು ಇದನ್ನು ತೊಗರಿಬೇಳೆಯನ್ನು ಇದ್ರ ಜೊತೆ ಹಾಕಿ ಹುರಿತಾ ಇದ್ದೀನಿ. ತೊಗರಿಬೇಳೆಯನ್ನು ಕೂಡ ಕೆಂಪಗೆ ಹುರ್ಕೋಬೇಕಾಗತ್ತೆ. ಕೆಂಪಗೆ ಹುರಿದಿದೆ, ಇಷ್ಟು ಕೆಂಪಗಿರಬೇಕು ತೊಗರಿಬೇಳೆ. ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಹುರಿದಿರೋ ಕಡಲೆಕಾಯಿ ಬೀಜದ ಜೊತೆಗೆ ಸೇರಿಸ್ತಾ ಇದ್ದೀನಿ ಹುರಿದಿರೋ ತೊಗರಿಬೇಳೆನ. ಬಿಸಿ ಒಣಕೊಬ್ಬರಿಯನ್ನು ಹಾಕ್ತಾ ಇದ್ದೀನಿ ಹುರಿಯೋದಕ್ಕೆ. ಕೆಂಪಗೆ ಹುರ್ಕೊಳ್ಳೋಣ. ಜೊತೆಗೆ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ ಹುರ್ಕೊಳ್ಳೋದಕ್ಕೆ. ಇಷ್ಟನ್ನು ಕೆಂಪಿಗೆ ಹುರ್ಕೋಬೇಕು. ಎರಡನ್ನು ಕೂಡ ಕೆಂಪಿಗೆ ಹುರ್ಕೊಂಡಿದ್ದಾಗಿದೆ, ಒಣಕೊಬ್ಬರಿ ಮತ್ತು ಬೆಳ್ಳುಳ್ಳಿಯನ್ನು. ಆಮೇಲೆ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಅದರಲ್ಲಿ ಬೆಚ್ಚಗೆ ಹೀಗೆ ಹುರ್ಕೋಬೇಕಾಗತ್ತೆ. ಇದು ಬೇಗ ಬಿಸಿಗೆನೇ ಬಾಡ್ಬಿಡೋದ್ರಿಂದ ಸ್ವಲ್ಪ ಸಣ್ಣ ಉರಿನಲ್ಲಿ ಇಟ್ಕೊಂಡು ಇದನ್ನು ಹುರ್ಕೊಳ್ಳಿ. ಆಫ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬಿಸಿನಲ್ಲೇ ಹುರ್ಕೊಂಬಿಡೋದು ಕರಿಬೇವನ್ನ. ಇದರ ಜೊತೆಯಲ್ಲಿ ಈಗ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದು ಕೂಡ ಬೆಚ್ಚಗೆ ಇದರಲ್ಲೇ ಹುರ್ಕೋಬೇಕಾಗತ್ತೆ. ಸ್ಟವ್ ಆಫ್ ಮಾಡಿ ಹುರ್ಕೋಬೇಕು. ಇದು ಬಿಸಿ ಆಗುತ್ತೆ. ಆಫ್ ಮಾಡಿಕೊಂಡು ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಒಣಕೊಬ್ಬರಿ ತುರಿದಿದ್ನಲ್ಲ ಅದ್ರ ಜೊತೆಗೆ ಇವಾಗ ಹುರಿದಿರುವಂತಹ ತೊಗರಿಬೇಳೆ, ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಬೇಕಾದ್ರೇ ಹಿಂಗೆ ಹಾಕ್ಕೊಂಡ್ಬಿಡ್ಬೇಕು.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಮತ್ತು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇಷ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲನೂ ಚೆನ್ನಾಗಿ ಬೆರೆಸ್ಕೊಂಬಿಡೋಣ. ಇದು ಆರಿದ್ಮೇಲೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳೋಣ. ಈಗ ಜಾರ್ಗೆ ಹಾಕ್ಕೊಳ್ಳೋಣ. ಇದನ್ನು ಎರಡು ಸರ್ತಿ ಹಾಕ್ಕೊಳ್ತಾ ಇದ್ದೀನಿ ಜಾರ್ಗೆ, ಒಟ್ಟಿಗೆ ಹಾಕೋದೇ ಆಗಲ್ಲ ಅಂತ. ನೋಡಿ, ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಇಷ್ಟು ತರಿ ತರಿ ಬರುತ್ತೆ, ಪರವಾಗಿಲ್ಲ. ಹೀಗಿದ್ರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿ ಪುಡಿ. ಜಾಸ್ತಿ ನುರಿಯೋದು ಇಲ್ಲ, ಕಡಲೆಕಾಯಿ ಬೀಜ ಹಾಕಿರೋದ್ರಿಂದ ಅಲ್ಲಲ್ಲೇ ಇದು ಮಾಡ್ಕೊಳ್ಳುತ್ತೆ, ಅದು ಅಂಟ್ಕೊಳ್ಳುತ್ತೆ. ಈಗ ಮಿಕ್ಕಿರೋದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಬೇಕು. ಬೀಜದ ಚಟ್ನಿ ಪುಡಿ ರೆಡಿಯಾಗಿದೆ. ಇದು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಹೀಗೆ ಮಾಡ್ಕೊಂಡು ತಿಂದರೆ ನಿಮಗೆ ರುಚಿನೂ ಹೆಚ್ಚಾಗುತ್ತೆ, ಆರೋಗ್ಯನೂ ಹೆಚ್ಚಾಗುತ್ತೆ. ಕಡಲೆಕಾಯಿ ಬೀಜದಲ್ಲಿ ಬೇಕಾದಷ್ಟು ಪ್ರೋಟೀನ್ಸ್ ಎಲ್ಲ ಇರುತ್ತೆ. ಹೀಗೆ ಮಾಡ್ಕೊಂಡು ತಿನ್ನೋದ್ರಿಂದ ಊಟಕ್ಕೂ ಒಂದು ಸ್ವಲ್ಪ ರುಚಿ ಕೊಡುತ್ತೆ. ಮತ್ತು ನೀವು ಚಪಾತಿ ಜೊತೆಯಲ್ಲಿ, ಅನ್ನದ ಜೊತೆಯಲ್ಲಿ, ಹಾಗೆಯೇ ರೊಟ್ಟಿ ಜೊತೆಯಲ್ಲಿ, ಎಲ್ಲದ್ರ ಜೊತೆಯಲ್ಲೂ ಇದನ್ನು ಸೈಡ್ನಲ್ಲಿ ಹಾಕ್ಕೊಂಡು ತಿನ್ಬೋದು, ಮತ್ತು ಕಲಿಸ್ಕೊಂಡು ತಿನ್ಬೋದು, ಹೇಗೆ ಬೇಕಾದ್ರೂ ಅನ್ನೋದನ್ನು ತಿನ್ನಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಸ್ನೇಹಿತರೆ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಎಲ್ಲರೂ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.